ಪಂಜಾಬ್ ರಾಜ್ಯದ ಅಮೃತ್ಸರ್ ಗ್ರಾಮದಲ್ಲಿ ಶ್ರೀ ಆಕಾಶ್ ತಮ್ ಭೀಮ್ ಸಿಂಗ್ ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನು ಶಿಕ್ಷಿಸಿ ಗಡಿಪಾರು ಮಾಡುವಂತೆ ಕೋರಿ ದಲಿತ ಸೇನೆ ಇಂದು ಆಳಂದ ತಹಶೀಲ್ದಾರ್ ಅವರ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಲಾಯಿತು. ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಇಡೀ ರಾಷ್ಟ್ರ ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತಾರು ವರ್ಷಗಳು ಗತಿಸಿವೆ. ಆದರೆ ಇಡೀ ದೇಶದಲ್ಲಿ ಗಣತಂತ್ರ ದಿನ ಆಚರಣೆ ಮಾಡುತ್ತಿರುವ ಸಂದರ್ಭದಲ್ಲಿ ಪಂಜಾಬ್ ರಾಜ್ಯದಲ್ಲಿ ಅಮೃತಸರ ಪಟ್ಟಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಮೇಲೇರಿ ಕಬ್ಬಿಣದ ಹತೋಡಿದಿಂದ ಅಂಬೇಡ್ಕರ್ ಅವರ ಮೂರ್ತಿಯನ್ನ ಭಗ್ನ ಮಾಡಿದ ದೇಶದ್ರೋಹಿಯನ್ನ ಕಠಿಣವಾದ ಶಿಕ್ಷೆ ವಿಧಿಸಬೇಕೆಂದು ದೇಶದ ರಾಷ್ಟ್ರಪತಿಗಳು ಕೂಡಲೇ ಗಮನಹರಿಸಿ ದೇಶದ ಕಾನೂನು ರಚನೆ ಮಾಡಿದ ಅಂಬೇಡ್ಕರ್ ಅವರನ್ನ ಅವಮಾನಿಸಿದ ಜಾತಿವಾದಿಗಳು ಪ್ರತಿನಿತ್ಯ ಒಂದಿಲ್ಲೊಂದು ಪ್ರಕರಣಗಳು ಬೆಳಕಿಗೆ ಬರುತ್ತಿವೆ. ಪಂಜಾಬ್ ಸರ್ಕಾರ ಈ ಪ್ರಕರಣ ಅತಿ ಗಂಭೀರವೆಂದು ಪರಿಗಣಿಸಿ ಈ ಪ್ರಕರಣದಲ್ಲಿ ಭಾಗಿಯಾಗಿರುವ ರಾಷ್ಟ್ರದ್ರೋಹಿಯನ್ನ ಶಿಕ್ಷಿಸಿ ಆ ರಾಜ್ಯದ ಮುಖ್ಯಮಂತ್ರಿಗಳು ಆರೋಪಿಯನ್ನ ಗಡಿಪಾರು ಮಾಡಿ ಯಾವ್ಯಾವ ರಾಜ್ಯದಲ್ಲಿ ಮತ್ತು ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಅಂಬೇಡ್ಕರ್ ಅವರ ಮೂರ್ತಿಗಳಿಗೆ ಸರ್ಕಾರ ಬಂದೋಬಸ್ತ್ ವ್ಯವಸ್ಥೆ ಮಾಡಬೇಕು. ಇಲ್ಲವಾದರೆ ಪ್ರತಿ ಮನೋವಾದಿಗಳು ದೇಶದಲ್ಲಿ ಸಂಘರ್ಷ ಮಾಡಲಿಕ್ಕೆ ಇಂತಹ ಘಟನೆಗಳು ನಡೆಯುತ್ತಲೇ ಇರುತ್ತವೆ. ಹೀಗಾಗಿ ಕೂಡಲೇ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
ನಿನ್ನೆ ಪಂಜಾಬ್ ರಾಜ್ಯದ ಅಮೃತ್ಸರ್ ಜಿಲ್ಲೆಯಲ್ಲಿ ಏನು ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಭಗ್ನಗೊಳಿಸಿ ಬಹಳ ಅವಮಾನಕರ ರೀತಿಯಲ್ಲಿ ಅವರು ಆಕ್ರೋಶ ವ್ಯಕ್ತಪಡಿಸಿದ್ರು. ಬಾಬಾ ಸಾಹೇಬ್ ಮೂರ್ತಿಗೆ ಅವಮಾನ ಮಾಡೋದಕ್ಕಂತ ವ್ಯಕ್ತಿಗೆ ಈ ಫಾಸಿ ಶಿಕ್ಷೆ ಕೊಡಬೇಕು. ಅದ್ರ ಜೊತೆ ಜೊತೆಗೆ ಸರ್ಕಾರ ಇಂಥ ವಿಕೃತಿ ಮನಸ್ಸಿರ್ತಕ್ಕಂಥ ಜನರನ್ನ ಮೊದಲೇ ಗುರುತಿಸಬೇಕು ಮತ್ತು ಇಂಥ ಘಟನೆಗಳನ್ನ ಮುಂದೆ ಸಂಭವಿಸಿದಂತೆ ಎಲ್ಲಾ ಮಹಾತ್ಮರ ಮೂರ್ತಿಗಳಿಗೆ ಪೊಲೀಸ್ನವರು ರಕ್ಷಣೆ ಕೊಡಬೇಕಂತ ಹೇಳಿ ಈ ಮೂಲಕ.
ಇಪ್ಪತ್ತಾರನೆಯ ಗಣರಾಜ್ಯೋತ್ಸವ ಇಡೀ ದೇಶಾದ್ಯಂತ ಸಂಭ್ರಮ ಮತ್ತು ಸಂತೋಷದಿಂದ ಆಚರಿಸಿದ್ದು. ಆದರೆ ಇದೇ ಜನವರಿ ಇಪ್ಪತ್ತಾರರಂದು ಪಂಜಾಬಿನ ಅಮೃತ್ಸರದಲ್ಲಿ ಪರಮಪೂಜ್ಯ ಬೋಧಿಸತ್ವ ಮಹಾನ್ ಚೇತನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ಭಗ್ನಗೊಳಿಸಿದ್ದಾರೆ. ಅದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ ಬಂದೇವೆ. ಮಹಾಪುರುಷರ ಮೂರ್ತಿ ಆಗಲಿ, ಅವರು ಬರೆದಂತ ಸಂವಿಧಾನವಾಗಲಿ ಇವತ್ತು ದಿನ ದಿನ ಹೆಚ್ಚಾಗುತ್ತಿದೆ. ಇದನ್ನು ಆಳುತ್ತಿರೋ ಸರ್ಕಾರ ಇದನ್ನು ಕಡಿವಾಣ ಹಾಕಬೇಕು. ಇವತ್ತು ರಾಷ್ಟ್ರ ನಾಯಕರು ಮಾರ್ಗದಲ್ಲಿ ನಾವು ಹೋಗಬೇಕಾದದ್ದು, ಅವರನ್ನು ವಿರೋಧಿಸುತ್ತಿರುವುದು ನಾವು ಉಗ್ರವಾಗಿ ಖಂಡಿಸ್ತೇವೆ ಬಂಧುಗಳೇ. ಇವತ್ತು ಅವರ ತತ್ವ ಸಿದ್ಧಾಂತ ಆದರ್ಶಗಳನ್ನು ಮೈಗೂಡಿಸಬೇಕು. ಹೀಗಾಗಿ ಇವತ್ತು ಕೆಲವು ದಿನಗಳ ಹಿಂದೆ
ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬೋಳಣಿ, ತಾಲೂಕು ಅಧ್ಯಕ್ಷರಾದ ಧರ್ಮ ಜಿ ಬಂಗರಗಿ, ಭೀಮಶಂಕರ್ ತಳಖೇರಿ, ಶರಣು ಕವಲಗ, ಸಂದೀಪ್, ದಿಲೀಪ್, ಜೈ ಭೀಮ್ ಮಟಕಿ, ಲಕ್ಷ್ಮಣ ನಿಂಬಾಳ, ಲಕ್ಷ್ಮಣ್ ಸಂಗೋಳಗಿ ಇನ್ನು ಮುಂತಾದವರು ಭಾಗಿಯಾಗಿದ್ದರು.